ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು.
എല്ലാവർക്കും ഓണാശംസകൾ.
ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಸ್ಥಾಪನೆಯಾಗಿ ಇದೀಗ ಮೂರು ವರ್ಷ ಕಳೆಯಿತು. ನಾವು ಆಡಳಿತಾತ್ಮಕವಾಗಿ ಕನ್ನಡ ಕೇರಳದಲ್ಲಿರುವವರು, ಗಟ್ಟಿ ಕನ್ನಡಿಗರು. ಆದ್ರೆ ನಾವು ಇಲ್ಲಿ ಏನಂದ್ರೆ ಕೇರಳದ ನಾವೊಂದು ರಾಷ್ಟ್ರೀಯ ಹಬ್ಬ ಇದು, ನಾಡ ಹಬ್ಬ ಓಣಂ. ಅದನ್ನು ನಾವು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಆಚರಿಸೋಣ ಅಂತ ಉದ್ದೇಶದಿಂದ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ನಡೆಸ್ತಾ ಇರುತ್ತೆ.
ഇവർ പത്ത് മണിക്ക് പോവാണോ പറഞ്ഞെങ്കിൽ പിന്നെ നമ്മൾ എന്താ കൊറേ ലേറ്റായി.
അതല്ല, പിന്നെ എന്താക്കുന്ന ടൈം ആകുമ്പോ കുറച്ച് ലേറ്റ് ആയി പോയി.
അവർ വന്നിട്ട് കാക്കുന്നുണ്ടോ?
പിന്നെ വിളക്കും ഉണ്ടായിട്ടല്ല, വിളക്കെടുക്കാനും പോയില്ല ആദ്യം.
അതന്നെ.
എടാ, നമ്മള് ലേറ്റ് ആയില്ലേ?
ആ, ലേറ്റായി.
ഇനി എന്താക്കും? ഓടെ അവരെല്ലാം പോയില്ലേ, അമ്മമാരെല്ലാം? എങ്ങനെയൊക്കെ ഓണത്തിന്റെ സദ്യ?
നല്ലുണ്ടാവും. നീ എത്ര പൂക്കളം കണ്ടു?
രണ്ട്. ഏഹ് ഒന്ന് ഇങ്ങനെ പോകുമ്പോ പിന്നെ ഒന്ന് സ്കൂളിൽ വെച്ച് കണ്ടു. നീ ഇവിടുത്തെ കാണാൻ എങ്ങനെയുണ്ട്?
നാല് പൂക്കളം, ഇത് അഞ്ചാമത്തെ പൂക്കളം.
നാല്. നമ്മൾ ഓണക്കൊടി ഇതല്ലേ? നമ്മൾ ഓണക്കൊടി ന്യൂജനാക്കി നമ്മള് സുശീലക്ക, നമ്മൾ ന്യൂജനാക്കി.
സ്കൂളിൽ ഓണം കഴിഞ്ഞാ?
കഴിഞ്ഞല്ലോ. ഞാൻ വടംവലിക്ക് കൂടി.
തോറ്റിട്ടുണ്ടാവൂലേ?
ഫസ്റ്റ് കിട്ടി ഞങ്ങളെ ടീമിന്.
എന്റെ പേര് അൻഷിക. ഞാനിവിടെ പൂക്കളം പൂ തൊല്ലുന്നുണ്ട്. പൂക്കളം ഉണ്ടാക്കാൻ ഞാൻ വന്നത്. ഞാൻ ഒരു ഓണപ്പാട്ട് പാടുന്നുണ്ട്. ഓണം വന്നേ, ഓണം വന്നേ, ഓണം വന്നേ, ഓണം വന്നേ, ഓണം വന്നേ, പൂക്കളിറുത്തേ പൂക്കളമിട്ടേ, മുക്കുത്തിപ്പൂ ചിയോരിപ്പൂ തുമ്പപ്പൂക്കൾ, നീയും വായോ ഓണക്കളിയാടാം, ഇനിയൂഞ്ഞാലാടാം ഊയലാടിടാം, നീയും വായോ ഓണക്കളിയാടാം, ഇനി ഊഞ്ഞാലാടാം.
മാവേലി നാട് വാണിടും കാലം മനുഷ്യരെല്ലാരും
ಪತ್ರಕರ್ತರ ಸಂಘದ ಒಂಜಿ ಓಣಂ ಹಬ್ಬ ಆಚರಣೆ. ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘ, ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಮತ್ತೆ ಜಂಟಿ ಆಶ್ರಯದು ಕ್ಷೇಮಾಭಿವೃದ್ಧಿ ಕ್ಷೇಮಾಭಿವೃದ್ಧಿ ಮಾತೆಲ್ಲ ಬತ್ತೇರಿ. ಕಾರ್ಯನಿರತ ಪತ್ರಕರ್ತರ ಕಾರ್ಯ ಕೆಲಸ ಮಲ್ಪುನಕ್ಲು ಮಾತ್ರ ಅಂಚ ಐನ ಕ್ರಮ ಅಂಚ. ಹಾ, ಅಂದ ಅಂದ ಒಳ್ಳೆ.
ಅದು ಮಾವೇಲಿ ಉಳಿದವ್ರನ್ನೆಲ್ಲ ಭೇಟಿ ಮಾಡಿದ್ದಾನೆ ಬಂದದಲ್ಲಿ.
ಹಾ ಹಾ ಹಾ
ಪತ್ರಕರ್ತರನ್ನೊಂದು ಭೇಟಿ ಮಾಡ್ಲಿಕ್ಕೆ ಒಂದು ಬಾಕಿ ಇತ್ತು. ಅದಕ್ಕೆ ಹೆದರಿಕೆ ಅಂತಲ್ಲ, ಆ ಸಮಯದಲ್ಲಿ ಪತ್ರಕರ್ತರು ಇರ್ಲಿಲ್ಲ.
ಹೆದರಿಕೆಯಿಂದಲ ಅಲ್ಲ, ಈಗ ಯೂಟ್ಯೂಬರ್ಸ್ ಎಲ್ಲ ಜಾಸ್ತಿ ಆದ ಕಾರಣ.
ಆಗೆಲ್ಲ ಇದ್ದದ್ದು ಹೆಚ್ಚಿನವರು ನಾರದನಂತರು.
ಹೌದು.
ಈಗ ನಾರದನ ಅವತಾರ ಬಿಟ್ಟು ಸರಿಯಾದ ಬೇರೆ ಅವತಾರಕ್ಕೆ ಬಂದಿದ್ದಾರೆ ಪತ್ರಕರ್ತರು.
ಅಲ್ಲ, ಈಗ ಮಾವೇಲಿ ಬರ್ಲಿಕ್ಕೆ ಮಾವೇಲಿಗೆ ಹೆದರಿಕೆ ಇರ್ಬೋದು, ಯಾಕೆಂದ್ರೆ ಯೂಟ್ಯೂಬಿನಲ್ಲಿ ಕಂಡಬಟ್ಟೆ ಬರ್ತದಲ್ಲ.
ಮಾವೇಲಿ ಬಗ್ಗೆ ಅಲ್ಲ, ಸಹಜ ಮತ್ತು ಅಸಹಜ ಎರಡೂ ಬರ್ತದೆ. ಸಹ ಸಹಜ ಮತ್ತು ಅಸಹಜ ಎರಡೂ ಬರ್ತದೆ ಯೂಟ್ಯೂಬರ್ಗಳಲ್ಲಿ. ಆದ ಕಾರಣ ಮಾವೇಲಿಗೆ ಬರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಹೆದರಿಕೆ ಆಗ್ತದೆ.
ಕಾಸರಗೋಡಿನಲ್ಲಿ ಎಲ್ಲ ಅಲ್ಲಲ್ಲಿ ಪೇಟೆಗಳಿಗೆಲ್ಲ ಎಲ್ಲ ಹೂಗಳು, ಹೌದು, ಎಲ್ಲಿಂದ?
ಎಲ್ಲ ಎಲ್ಲ ಹೂಗಳು ಎಲ್ಲಿಂದ? ಕರ್ನಾಟಕದಿಂದ. ಅದೇ ನಮ್ಮ ಕನ್ನಡ ಪತ್ರಕರ್ತರ ಸಂಘದ ಆ ಒಂದು ಕೇರಳದಲ್ಲಿ ಮಾಡುವಂತ ಓಣಮಿನ ಒಂದು ಸ್ಪೆಷಲ್ ಅದು.
ಆ ಆ ಕನ್ನಡ, ಹೌದು ಹೌದು, ಕರ್ನಾಟಕದ ಹೂ ಕೇರಳದಲ್ಲಿ ಓಣಂ ಹಬ್ಬ ಆಗುದು.
ಹಾ, ಓಣಂ. ಹಾ,
ಇವತ್ತು ಈ ಸಲ ಎಷ್ಟು ಫೋಟೋ ತೆಗೆದಿದ್ದೀವಿ? ಒಂದು ಎಷ್ಟು ಹೂಗಳದ ಫೋಟೋ ತೆಗೆದಿದ್ದೀವಿ?
ಇದೊಂದು ಸಾಧಾರಣ ಒಂದು ನೂರೈವತ್ತು ಇನ್ನೂರು ಪೂಕಳದ ಅಂದ್ರೆ ಕಾಂಪಿಟೇಷನ್ ಎಲ್ಲ ಇರ್ತದೆ. ಈಗ ಗೌರ್ಮೆಂಟ್ ಕಾಲೇಜ್ ಮತ್ತೆ ಕೆಲವು ಕಡೆಯಲ್ಲೆಲ್ಲ ನಮ್ಮ ಕಲೆಕ್ಟರೇಟ್ ಆ ತರದ ಜಾಗಗಳಲ್ಲೆಲ್ಲ ಇರ್ತದೆ.
ಸರಿ ಸರಿ ಸರಿ. ಹೆಚ್ಚಿನಾಗಿ ಹೂವಲ್ಲ, ಕೆಲವರು ಸಾದಾ ಹೂ, ಈಗ ಪೇಟೆಯಿಂದ ಹಣ ಖರೀದಿ ಅಲ್ಲದೆ ಮನೆಯಲ್ಲೇ ಮಾಡಿದ ಹೂಗಳಿಂದ ಹೂಗಳ ಅಂತ ಚಂದ ಇದೆ.
ಅಂತ ಹೂಗಳು ಇದೆ, ಅಂತ ಹೂಗಳು ಇದೆ. ಈ ಪಚ್ಚೆ ಎಲ್ಲ ಉಂಟಲ್ಲ, ಅದೆಲ್ಲ ನಮ್ಗೆ ಪ್ರಕೃತಿದಲ್ಲೇ ಸಿಗುವಂತದ್ದು.
ಹಾ, ಎಲೆ ಎಲೆಯನ್ನು ಸಹ ಕೆಲವರು ಕಟ್ ಮಾಡಿ ಎಲೆಯನ್ನು ಸಹ ಹಾಕ್ತಾರೆ. ಅದು ಹೂವಲ್ಲ, ಅದು ಎಲೆ.
ಎಲೆ ಹೂವಲ್ಲ, ಎಲೆ.
ಹೌದು
ಆದ್ರೂ ಕೆಲವರು ಅದಕ್ಕೆ ಪ್ರೈಸ್ ಹೊಡಿತಾರೆ.
ಹೌದೌದು, ಜಡ್ಜಸ್ ಹೌದು ಹೌದು, ಹೂವಿಂದಲೇ ಮಾಡ್ಬೇಕು.
ಯಾವ್ದು ಅದು ತಪ್ಪು ನಿಜವಾಗಿ. ಹೂವಿಂದಲೇ ಮಾಡುದು. ಹೂ ಪೂಕ್ಕಳ ಅಂತ ಹೇಳಿದ್ರೆ ಹೂವಿನ ಕಾಳ, ಆಗ ಅದು ಹೂವಿಂದಲೇ ಮಾಡ್ಬೇಕು.
ಹೌದು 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 ಹೌದು,
ಇದು ಪಚ್ಚೆ ಹಾಕಿ ಅದಕ್ಕೆ ಸಹ ಅದು ಕೆಲವು ಒಳ್ಳೆ ಜಡ್ಜಸ್ ಅದಕ್ಕೆ ಮಾರ್ಕ್ ಹಾಕುದಿಲ್ಲ.
ಮಾರ್ಕ್ ಹಾಕುದಿಲ್ಲ.
ಹಾ, ಅದೇ.
ನಿನ್ನೆ ಶ್ರೀಕಾಂತ್ ಎಡನೀರು ಮಠದಲ್ಲಿ ಸ್ವಾಮೀಜಿಗಳ ಆ ಒಂದು ಆ ಮಠದಲ್ಲಿ ದೊಡ್ಡ ಒಂದು ಹೂಗಳು ಹಾಕುದು ನೋಡಿದ್ದೇನೆ.
ಹ್ಮ್ ಹಾ
ಬಹುಶಃ ಪತ್ರಿಕೆಯಲ್ಲಿ ಇರ್ಬೋದು. ಬಹಳ ಎಲ್ಲ ಹೂವಿಂದಲೇ ಮಾಡಿದ್ದು.
ಹಾ
ಅವರು ಇನ್ನೊಂದು ಸಂದೇಶ ಸಹ ಕೊಟ್ಟಿದ್ದಾರೆ, ಅಂದ್ರೆ ಕಾಸರಗೋಡಿನ ಎಲ್ಲ ಎಲ್ಲರಿಗೂ ಸಹ ಓಣಂ ಹಬ್ಬದ ಶುಭಾಶಯಗಳು ಅಂತ ಕೊಟ್ಟಿದ್ದಾರೆ.
ಹೌದೌದು. ಹಾ
ಈಗ ಚೌತಿ, ಅಷ್ಟಮಿ, ಇದು ಈ ಒಂದು ತಿಂಗಳಲ್ಲಿ ನಮಗೆ ನಿರಂತರ ನಾವು ಇಬ್ರು ಛಾಯಾಗ್ರಾಹಕರು, ನಮಿಗಂತೂ ಒಂದೊಂದು ಸಮಯ ಒಂದು ದಿವಸ ಮೂರೋ ನಾಲ್ಕೋ ಕಾರ್ಯಕ್ರಮಗಳು ಬರುವಾಗ ಎಲ್ಲ ಒಟ್ಟಿಗೆ.
ಫುಲ್ ಹಬ್ಬ ಹಾ, ಖಂಡಿತ ಖಂಡಿತ ಎಲ್ಲ ಒಟ್ಟಿಗೆ.
ನಾವು ಕೊನೆಯಲ್ಲಿ ಪ್ರೇಕ್ಷಕರಿಗೆ ಒಟ್ಟಿಗೆ ಒಂದು ಓಣ ಹಬ್ಬ ಹೇಳೋಣ.
ಹಾ ಹಾ, ಎಲ್ಲರಿಗೂ ಓಣಂ ಶುಭಾಶಯಗಳು.
ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು.
ನಮಸ್ತೆ.
നമസ്കാരം.
ಓಣಂ ಹೇಗನಿಸ್ತದೆ ನಿಮ್ಗೆ?
ഓണം അടിപൊളി. പക്ഷെ നമ്മളെ ചെറുപ്പത്തിൽ ആഘോഷിച്ച പോലെ ഇപ്പൊ നമുക്ക് പറ്റുന്നില്ല. ഇപ്പൊ നമുക്ക് കുറെ ഉത്തരവാദിത്തങ്ങളെല്ലാം ഉണ്ടല്ലോ. നമ്മള് അച്ഛൻ്റെ അമ്മേനെല്ലാം കൂടെ ജീവിക്കുന്ന സമയത്ത് നമുക്കൊന്നും ജോലിയൊന്നും ഇല്ലല്ലോ. നമുക്ക് ഫുള്ള് പൂ പറിക്കാൻ പോലെ. പക്ഷെ ഇപ്പൊ പൂവും ഇല്ല. ഇപ്പൊ നമ്മളെല്ലാം വാങ്ങിയിട്ട് വേണം നമ്മൾ പൂവിടാൻ. മുമ്പെല്ലാം നമ്മള് കുട്ടികളെല്ലാരും പൂ പറിക്കാൻ പോകും. എന്നിട്ട് ആ വൈകുന്നേരം ഫുള്ള് പൂവൊക്കെ പറിച്ചു കൊണ്ടുവന്ന് അതിനെല്ലാം കട്ട് ചെയ്തൊക്കെ വെക്കും. പിന്നെ ഗ്രീൻ കളറ് ഇല ലീഫില്ലേ അത്, പിന്നെ ഒരു ചെടിച്ചീര എന്ന് പറഞ്ഞിട്ടൊരു ആ, ചീരയുടെ കളറിലുള്ള ഒരു പർപ്പിൾ കളറിലുള്ള ഒരു ഇലയുണ്ട്. അതെല്ലാം നമ്മൾ കട്ട് ചെയ്തിട്ട് രാത്രി തന്നെ റെഡിയാക്കി വെക്കും. രാവിലെ അമ്മ അടുക്കളയിൽ ജോലിയെല്ലാം ചെയ്യുന്ന സമയത്ത് ഞാനും അച്ഛനും കൂടി പൂവിടും. രാവിലെ എണീക്കും, മൂന്ന് മണി മൂന്നര ആ ഒരു സമയത്ത് എണീക്കും.
ഞാൻ ആ ഞാൻ നല്ല എടുക്കുന്നു.
എടുത്തിട്ടേക്കാണ്.
പക്ഷെ പിന്നെ ഒരു കാര്യമുണ്ട്, ഞാൻ നാലഞ്ച് കൂടി എടുത്തിന് ഇക്കൊല്ലം. ഞാൻ നാലഞ്ച് വർക്ക് കിട്ടി എനിക്ക്. പക്ഷെ എടുത്തതിൽ ഏറ്റവും പാങ്ങായത് കിടന്ന് നിർത്ത് എന്താ പറഞ്ഞാൽ അത്രയും വലിയ പൂക്കളായിരുന്നു.
അത് ಸರಿ.
എടനീർത്ത്.
ಎಡನೀರು ಸ್ವಾಮೀಜಿ ಎಲ್ಲ ഒന്നിച്ച് നിന്നിട്ട് എല്ലാരും നേതൃത്വം കൊടുത്തിട്ട് ഒരു വലിയ പൂക്കളം ഇട്ട്, അത് അത്രയും വലുതായിരുന്നു.
എല്ലാവർക്കും വളരെ സന്തോഷപ്രദമായ ഓണം ആശംസിക്കുകയും ചെയ്യുന്നു.
ವಸಂತರೆ, ನಾವು ಬಹಳ ಸಂತೋಷ ಪಡಬೇಕಾದಿರುತ್ತಂದ್ರೆ ಕನ್ನಡಿಗರು ಓಣಮನ್ನು ಆಚರಿಸ್ತಾರೆ ಅಂತ. ಈಗ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಸಂಘ ಇರ್ಬೋದು, ಕ್ಷೇಮಾಭಿವೃದ್ಧಿ ಸಂಘ ಇರ್ಬೋದು, ಇದರಲ್ಲೆಲ್ಲ ನಾವು ಸಂತೋಷ ಪಡುವುದು ಏನು ಗೊತ್ತಾ? ಈ ಹಬ್ಬವನ್ನು ಒಂದು ರಾಷ್ಟ್ರೀಯ ಹಬ್ಬವಾಗಿ ನಾವು ನೋಡುದು ಅಂತ.
ಓಣ ಸದ್ಯ ಅಂತ ಹೇಳಿ ಉಂಟಲ್ಲ, ಅದಕ್ಕೆ ಸ್ಪೆಷಲ್ ಆಗಿ ಎಷ್ಟೋ ಐಟಮ್ ಮಾಡ್ತಾರಲ್ಲ, ಅದು ಸಾಧಾರಣ ಲೆಕ್ಕ ಏನಾದ್ರೂ ಉಂಟಾ?
ಸುಮಾರು ಸುಮಾರು ಐವತ್ತು, ಸಾಧಾರಣ ಐವತ್ತು ಬಗೆಯ ಊಟ ಇರ್ತದೆ.
ಐವತ್ತು ಮಾಡ್ತಾರ.
ಹಾ, ಅದರಲ್ಲಿ ಪಾಯಸ, ವಿವಿಧ ಬಗೆಯ ಪಾಯಸ, ಮತ್ತೆ ವಿವಿಧ ಹೆಚ್ಚಿನದು ನಮ್ಮ ಈ ಪದಾರ್ಥ ಪದಾರ್ಥ ಊಟಗಾರಿ ಅಂತ ಹೇಳಿ ಪದಾರ್ಥ ಅವುಗಳೆಲ್ಲ ಹೆಚ್ಚಿನವು.
ಕೂಟುಕರಿ ಕೂಟುಕರಿ ಅಂತ ಹೇಳಿ ಎಲ್ಲ ಮಲಯಾಳಂ.
നിങ്ങൾ ഓണം എങ്ങനെ?
ನಮ್ದು ನಮ್ದು ಓಣಂ ಆಘೋಷ ಅಷ್ಟು ಇದಿಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಬಾರ್ಡರ್ ದೀಪಾವಳಿಗೆ ನಮ್ಗೆ ಸ್ವಲ್ಪ ವಿಶೇಷ.
ദീപാവലിയാ? ആ
ಮತ್ತೆ ನಾವು ಈಗ ಕೇರಳಕ್ಕೆ ಬಂದ್ ಕೇರಳ ಅಂದ್ರೆ ಕಾಸರಗೋಡಿಗೆ ಬಂದ ಮೇಲೆ ಸ್ವಲ್ಪ ಓಣಂ ನಿಮ್ಮ ಜೊತೆಗೆಲ್ಲ ಸ್ವಲ್ಪ ಹಂಚಿ ಒಂದಷ್ಟು ಏನು ಆಚರಣೆ ಮಾಡ್ತಾ ಇದ್ದೇವೆ. ಪತ್ರಕರ್ತರ ಸಂಘದಿಂದ ಅಂತೂ ನಮಗೆ ಫುಲ್ ಸಪೋರ್ಟ್, ನಮ್ಮನ್ನು ಕರೆದು ಅವರು ಈ ತರ ಎಲ್ಲ ಇದು ಏನು ಪೂಕಳ ಹಾಕ್ಲಿಕ್ಕೆ ಅದಕ್ಕೆಲ್ಲ ನಮಗೆ.
അതെ അതെ, കന്നഡ പത്രപ്രവർത്തകരായിട്ടും ഓണമെല്ലാം ആഘോഷിക്കുന്നതിലും അല്ലെ, അതില് നമുക്കെല്ലാം വന്നിട്ട് എല്ലാരെയും കാണാൻ പറ്റുന്നതില് അല്ലെ?
ಹೌದು ಹೌದೌದು.
ಕಾಸರಗೋಡಿನಲ್ಲಿ ಮೊದಲಿನಿಲ್ಲ ಇತ್ತು, ಎಂಬತ್ನಾಲ್ಕನೇ ಎಂಬತ್ತೈದನೇ ಇಸವಿಯಲ್ಲಿ ಸ್ವಲ್ಪ ಕಡಿಮೆ ಇತ್ತು. ಈಗ ಎಲ್ಲ ಕಡೆ ಓಣಂ, ಹಾ.
ಎಲ್ಲ ಕಡೆಯಲ್ಲಿ ಭಾರಿ ಭರ್ಜರಿಯಾಗಿ ನಡೀತಾ ಉಂಟು.
ಮತ್ತೆ
ಕಾಸರಗೋಡು ಜಿಲ್ಲಾ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಬಹಳ ಗೌಜಿಯಿಂದ ಕಳೆದ ಎರಡು ವರ್ಷ ಕೂಡ ನಾವು ಭಾರಿ ಸಂಭ್ರಮದಿಂದ ಆಚರಿಸಿದ್ವಿ.
ಓಣಂ ಈ ಸಲ ಭಾರಿ ವಿಜೃಂಭಣೆಯಿಂದ. ಹೌದು ಹೌದು. ವಿಶೇಷವಾಗಿ ಕಾಸರಗೋಡು ಎಲ್ಲಿ ನೋಡಿದ್ರು ಓಣಂ ಹೂಗಳು, ಸಂಭ್ರಮ ಸಂಭ್ರಮ, ಸಂಭ್ರಮ.
ಒಂದು ಸಂಭ್ರಮ, ಭಾರಿ ಖುಷಿ ನಮಗೆ ನಮಗೆ ನಮ್ಮ ಫ್ಯಾಮಿಲಿಗೆ.
ಸತ್ಯ ಸತ್ಯ ಸತ್ಯ. ಎಲ್ಲರಿಗೂ ಹಬ್ಬದ.
ಓಣಂ ಶುಭಾಶಯಗಳು.
ಓಣಕ್ಕಾಗಿ ನೀವು ಎಲ್ಲಿಯಾದ್ರೂ ಫೋಟೋ ತೆಗ್ದಿದ್ರ ಈ ಸಲ?
ಮೊದಲಾಗಿ ಎಲ್ಲ ಕೇರಳದವರಿಗೂ ಓಣದ ಆರ್ಥಿಕ ಶುಭಾಶಯಗಳು. ಇದು ಓಣಂ ಹಬ್ಬಕ್ಕೆ ನಾನು ಕೆಲ ಹಲವು ಕಡೆಯಿಂದ ಈ ಓಣಂ ಶುರುವಾಗಿ ಇವತ್ತು ಏಳನೇ ದಿನ. ಈ ಏಳನೇ ಏಳು ದಿವಸ ಕೂಡ ಒಂದೊಂದು ಕಡೆಯಲ್ಲಿ ರಂಗೋಲಿ ಹಾಕಿ ಅದರ ಫೋಟೋ ತೆಗೆದು ತುಂಬಾ ಕಡೆ ಪೂಕಳಂ ಇತ್ತು, ಅದೆಲ್ಲ ತೆಗ್ದಿದ್ದೇನೆ. ಅದು ಮಾತ್ರ ಅಲ್ಲ, ನಮ್ಮ ಕಾಸರಗೋಡಿನ ಓಣಂ ಹಬ್ಬಕ್ಕೆ ಮೇರ್ ಇದನ್ನು ಮೀರಿಸಲು ಸಂಭ್ರಮ ಜಾಸ್ತಿ ಮಾಡಲು ಕರ್ನಾಟಕದ ಮೈಸೂರು ಹಾಸನದಿಂದ ಕೂಡ ಇಲ್ಲಿ ಹೂಗಳು ಬಂದು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಒಟ್ಟಿನ.
ಉಳಿಯ ತಂತ್ರಿಗಳ ಮನೆಗೆ ಹೋಗ್ತಿದ್ದ ನೆನಪು. ವರ್ಷಕ್ಕೂ ಸಹ ಅಲ್ಲಿ ಓಣಂಗೆ ಹೋಗುದು. ಅವರಿಗೆ ಅವರು ಮಲಯಾಳಿಗಳು, ಹಾಗಾಗಿ ಅವರ ಮನೆಯಲ್ಲಿ ಓಣಂ ಹಾಕ್ತಾ ಇದ್ದದ್ದು, ಅಲ್ಲಿ ಹೋಗಿ ಊಟ ಮಾಡಿ ಬರುದು, ಅದೇ ಒಂದು ನೆನಪು ನನಗೆ. ಮತ್ತೆ ಶಾಲೆಯಲ್ಲಿ ಆಚರಣೆ, ಮನೆಯಲ್ಲಿ ಆಚರಣೆ ಅಂತ ಇಲ್ಲ.
ನಮಿಗೂ ಸಹ ಹಾಗೆ. ನನಗೆ ನಾನು ಮಾತನಾಡುದು ಮನೆಯಲ್ಲಿ ಮಲಯಾಳಂ ಆದ್ರೂ ಕೂಡ ನಮಗೆ ಸ್ವಲ್ಪ ಕನ್ನಡ ಟಚ್ ಜಾಸ್ತಿ ಇರುವ ಕಾರಣ ನಮಗೆ ಕನ್ನಡ ಇದು ಓಣಂ ಆಚರಣೆ ಅಷ್ಟು ಇರ್ಲಿಲ್ಲ. ಮನೆಯಲ್ಲಿ ಪೂಕಳಂ ಹಾಕುದು ಅಂತದೆಲ್ಲ ಕಡಿಮೆ ಇತ್ತು, ಈಗ ಉಂಟು. ಮತ್ತೆ ನಮಗೆ ಶಾಲೆಯಲ್ಲಿ ಆಚರಣೆ ಮಾಡುದು, ಶಾಲೆಯಲ್ಲಿ ಓಣಂ ಇದು ಸದ್ಯ ಇರುದು ಅದೆಲ್ಲ ಮಾತ್ರ ನನಗೆ ಜಾಸ್ತಿ ಎಂತ ಕಾಂಟ್ಯಾಕ್ಟ್ ಇರುದು ಅಂತ ಹೇಳಿದ್ರೆ. ಮನೆಯಲ್ಲಿ ಸದ್ಯ ಮಾಡುದು ಈಗ ಸಹ ಸ್ವಲ್ಪ ಕಡಿಮೆ.
ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯ.
ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು.
ಹೂಗಳ ರಾಶಿಯ ಬಂದಿದೆ ಕಾಸರಗೋಡಿಗೆ.
ಇದು ಕರ್ನಾಟಕದಿಂದ ಪ್ರಮುಖವಾಗಿ ಹಾಸನ, ಚಿಕ್ಕಮಗಳೂರು, ಮೈಸೂರು ಈ ಕಡೆಗಳಿಂದ ಸಾಕಷ್ಟು ಹೂಗಳು, ವರ್ಣರಂಜಿತ ಹೂಗಳು ಈಗಾಗಲೇ ಕಾಸರಗೋಡು ತುಂಬಾ ತಲುಪಿದೆ.
ಈ ಸಲ ಮಳೆ ಸ್ವಲ್ಪ ಕಡಿಮೆ ಉಂಟು.
ಈ ಹೂವೇ ಒಂದು ನಮಗೆ ನೋಡಲು ಒಂದು ತುಂಬಾ ಒಂದು ಸೊಗಸಾಗಿ.
ಮಳೆ ಮಳೆ ಸ್ವಲ್ಪ ಕಡಿಮೆ ಉಂಟು.
ಆ ಮಳೆ ಒಂದು ಇವತ್ತು ಸ್ವಲ್ಪ ಮಳೆ ಬಿಟ್- ಬಿಟ್ಟಿದೆ. ನಿನ್ನೆ ಮೊನ್ನೆ ದಿನ ಸ್ವಲ್ಪ ವ್ಯಾಪಾರ ಕೂಡ ಕಡಿಮೆ ಆಗ್ತದೆ ಅಂತ ಅವ್ರು ಹೇಳ್ತಾ ಇದ್ರು. ಯಾಕಂದ್ರೆ ಅದೇ ಸಾಕು, ಈಗ ಎರಡು ಮೂರು ದಿನಗಳಿಂದ ಇಲ್ಲಿ ಹೂವು ತಂದು ಇಲ್ಲಿ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ.
ಕನ್ನಡ ಪತ್ರಕರ್ತರ ಸಂಘದ ಪದಾಧಿಕಾರಿಗಳೆಲ್ಲರೂ ಸೇರಿ ಇದೊಂದು ಈಗ ನಾವು ಒಂದು ಸ್ಟೇಟ್ ಲೆವೆಲ್ ನ ಒಂದು ಹಬ್ಬದಾಗೆ ನಾವು ಆಚರಣೆ ಮಾಡ್ತೇವೆ. ಇದು ಮೊದಲಿನಿಂದಲೇ ಬಂದು ಇರುವಂತಹದ್ದು, ಮುಂದೆ ಕೂಡ ಇದನ್ನು ನಡೆಸ್ತಾ ಇದ್ದೇವೆ. ಇದೊಂದು ನಮ್ಮ ಒಂದು ಸಂಸ್ಕೃತಿಯ ಭಾಗವಾಗಿದೆ, ಕಾಸರಗೋಡಿನ ಒಂದು ಸಂಸ್ಕೃತಿಯ ಭಾಗವಾಗಿದೆ.
പിന്നെ നമ്മുടെ കാസർഗോഡ് ജില്ല കന്നഡ, മലയാളം അങ്ങനെ ആൾക്കാരുണ്ട്.
ಕನ್ನಡ ಪತ್ರಕರ್ತರು ഇങ്ങനെ ആഘോഷിക്കുന്നത് ഭയങ്കര അല്ലേ?
അതെ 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 നമ്മളെ അഭിമാനം അല്ലേ, കേരളത്തിന്റെ ഒരു അഭിമാനം.
കേരളത്തിൽ പൊന്നോണം തന്നെ പറഞ്ഞല്ലേ?
അതെ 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 അതെ.
കേരളത്തിൽ രാഷ്ട്രീയ ഹബ്ബ.
ആ, രാഷ്ട്രീയ
എന്നിട്ട് കന്നഡ, മലയാള, തുളു എല്ലാ സപ്തഭാഷ എല്ലാവരും കൂടിയിട്ട് ഓണം സന്തോഷം.
അതെ അതെ.
ಕಾಸರಗೋಡು ಮೊದಲೆಲ್ಲ ಕಾಸರಗೋಡು ಜಿಲ್ಲೆಯಲ್ಲೆಲ್ಲ ಓಣಂ ಅಷ್ಟು ಆಚರಿಸ್ತಾ ಇರ್ಲಿಲ್ಲ, ಈಗ ಎಲ್ಲ ಕಡೆ
ಹೌದೌದು, ಎಲ್ಲ ಬೇರೆ ಬೇರೆ ವರ್ಗದವರು ಮಾಡುತ್ತಾರೆ. ಕೇವಲ ಒಬ್ಬರಿಗೆ ಒಂದೇ ಪಂಥಕ್ಕೆ ಸೀಮಿತವಾದ ಎಲ್ರಿಗೂ ವಿಶೇಷ.
ಅದೇ ಕೇರಳ
ಸ್ಪೆಷಲ್ വീട്ടില്
ಓಣಂ ಸ್ಪೆಷಲ್ ആയിട്ടൊന്നുമല്ല.
ഒരു നെടുന്നൂർ മഠത്തിലെ കഥകളി ഉണ്ടായിരുന്നു. ആ കഥകളിയിൽ ഞാൻ അവിടെ അപ്പൊ തിരുവനന്തപുരത്ത് വിഷയം പറഞ്ഞു. അപ്പൊ ഞാൻ പറഞ്ഞു, സാർ ഞങ്ങൾ ഓണ പരിപാടിക്ക്
നല്ലൊരു ഓണസദ്യയാണ്, ഒരു പത്തിരുപത്തഞ്ച് വെറൈറ്റി. അത് നമ്മ ഒരു കണ്ണൂരിൽ ഒരാളുണ്ട്, ചന്ദ്രേട്ടൻ, നാളെ കൊണ്ട് റെഡിയാക്കിയാണ് സർ.
ಓಣಮಿನ ಪ್ರತ್ಯೇಕ ಇರುವಂತ ಒಂದು ಎಂತ ಮಲಯಾಳದಲ್ಲಿ ಹೇಳುವ ಶರ್ಕರ ವೆರೈಟಿ ಅಂತ ಹೇಳ್ತಾರಲ್ಲ, ಹಾ, ಅದು ಇದು ಮಲಯಾಳಿ ಜನರದ್ದಾದ್ರೂ ಕೂಡ ನಮಗೆ ಅದು ತುಂಬಾ ಇಷ್ಟ. ಅಂದ್ರೆ ಒಂದು ಪ್ರತ್ಯೇಕ ತರದ ಟೇಸ್ಟ್ ಹೌದು.
ಇಷ್ಟ.
ಅದೊಂದು ಶರ್ಕರ ವೆರೈಟಿ ಅಂತ ಹೇಳ್ತಾರೆ.
ಸಕ್ಕರೆ ವೆರೈಟಿ ಅಂತ
ಅದು ಒಳ್ಳೆ ಒಂದು
ನನ್ನ ಅಪ್ಪ ಅದ್ರಲ್ಲಿ ಅದು ಮಾಡ್ತಾರೆ, ಭಾರಿ ರುಚಿ.
ಅದು ಒಳ್ಳೆ ರುಚಿ ಇರ್ತದೆ.
ಕಾಸರಗೋಡಿನ ಕನ್ನಡ ಪತ್ರಕರ್ತರ ಸಂಘ ಆಯೋಜಿಸಿದಂತಹ ಈ ಒಂದು ಓಣಂ ಹಬ್ಬದ ಈ ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸುವ ಭಾಗ್ಯ ನಮಗಿಬ್ಬರಿಗೂ ಬಂದಿದೆ.
കാസർഗോഡ് ജില്ലയുടെ കന്നഡ പത്രപ്രവർത്തക ടീം അവര് നല്ലൊരു ഓണാഘോഷ പരിപാടി സംഘടിപ്പിച്ചു. ആ, ഓണാഘോഷ പരിപാടിയുടെ ഭാഗമായിട്ട് ശ്രീനാരായണ ഗുരുവിന്റെ ആ, ഒരു പുസ്തകം ആ, പ്രകാശനം ചെയ്തു. വലിയൊരു മെസ്സേജാണ് അതിലൂടെ കൊടുത്തിട്ടുള്ളത്. മാത്രമല്ല, നമ്മുടെ ഒരു കലാ സാംസ്കാരിക പൈതൃകം കാത്തു സൂക്ഷിക്കേണ്ട ഒരു സാഹചര്യമാണ് നിലവിലുള്ളത്. അഖിലേഷും ടീമൊക്കെ അതിന്റെ പിറകിൽ വളരെ ആക്റ്റീവായിട്ട് നിൽക്കുന്നുണ്ട്. നമ്മുടെ ഈ ഒരു ആ, ദിവസം എല്ലാവർക്കും, ആ, പ്രത്യേകിച്ചും കന്നഡ പത്രപ്രവർത്തക ആ, ടീം മുഴുവൻ അംഗങ്ങൾക്കും അവരുടെ കുടുംബാംഗങ്ങൾക്കും ഓണാശംസകൾ നേരുന്നു. Thank you.
ಇವತ್ತು ಕಾಸರಗೋಡು ಸೇವಾ ಸಹಕಾರಿ ಬ್ಯಾಂಕ್ ಈ ಸಭಾಂಗಣದಲ್ಲಿ ಆ, ಕನ್ನಡ ಪತ್ರಕರ್ತರ ಸಂಘ ಇವರ ನೇತೃತ್ವದಲ್ಲಿ ಓಣಂ ಆಚರಣೆಯನ್ನು ಇಲ್ಲಿ ಆಚರಿಸಿದ್ದಾರೆ. ಈ ಒಂದು ಆಚರಣೆಯಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೇನೆ. ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಮಿತ್ರರಿಗೆ ಕಾಸರಗೋಡು ಜಿಲ್ಲಾ ಸಮಿತಿಯ ವತಿಯಿಂದ ಓಣಂ ಶುಭಾಶಯಗಳು.
ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು.
എല്ലാവർക്കും ഓണാശംസകൾ.